ಡಿಡಿ ಸೂಪರ್ ನ್ಯೂಸ್ಗೆ ಸ್ವಾಗತ. ತಾಳಿಕೋಟಿ ತಾಲೂಕಿನ ಪಡೇಕನೂರು ಗ್ರಾಮದ ಪ್ರಗತಿಪರ ರೈತರಾದ ಸಂಗನಗೌಡ ಪರಪ್ಪಗೌಡ ಕೋಳೂರು ಅವರ ಹಸು ಅಕ್ಟೋಬರ್ ಹದಿನೇಳು ಸೋಮವಾರದಂದು ಮುಂಜಾನೆ ಹತ್ತು ಗಂಟೆಗೆ ಒಂದು ಆಕಳು ಎರಡು ಹೋರಿ ಕರುಗಳಿಗೆ ಜನ್ಮ ನೀಡಿದೆ. ಎರಡು ಕರುಗಳು ಮತ್ತು ಹಸು ಮೂರು ಚೆನ್ನಾಗಿವೆ ಇದ್ದಾವೆ ಎಂದು ಹಸುವಿನ ಮಾಲಕರಾದ ಪ್ರಗತಿಪರ ರೈತ ಸಂಗನಗೌಡ ಪರಪ್ಪಗೌಡ ಕೋಳೂರು ಅವರು ನಮ್ಮ ಮಾಧ್ಯಮಕ್ಕೆ ಮಾಹಿತಿ ನೀಡಿದ್ದಾರೆ. ಇದೇ ವೇಳೆಯಲ್ಲಿ ಗ್ರಾಮಸ್ಥರಾದ ಬಾಲಪ್ಪಗೌಡ ಲಿಂಗದಹಳ್ಳಿ, ಸೋಮನಗೌಡ ಬಿರಾದಾರ್, ಚನ್ನಪ್ಪಗೌಡ ಬಿರಾದಾರ್, ಗುರಣ್ಣಗೌಡ ಬಿರಾದಾರ್, ಸುರೇಶ್ ಸಜ್ಜನ್, ಸುರೇಶ್ ಹೂಗಾರ್, ಪಿಂಕು ಬಿರಾದಾರ್, ಸಂಗಪ್ಪ ನಾಯ್ಕೋಡಿ ಇನ್ನು ಹಲವಾರು ಇದ್ದರು. ವರದಿ Muttu N Beeragonda, D D Super News, Muddebihal. ದಯಮಾಡಿ ನ್ಯೂಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.